ಧಾರವಾಡ ಜಿಲ್ಲೆಯಲ್ಲಿ ಡೆಂಗೂ ಪ್ರಕರಣಗಳು ಹೆಚ್ಚಾಗುತ್ತವೆ. ಧಾರವಾಡ ಜಿಲ್ಲಾಧಿಕಾರಿಯೂ ಸೇರಿದಂತೆ ಜಿಲ್ಲಾ ಪಂಚಾಯಿತಿಯ ಬಹುತೇಕ ಅಧಿಕಾರಿಗಳು ಜನರಿಗೆ ಅವೇರ್ನೆಸ್ ಮೂಡಿಸಲು ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದಾರೆ. ಇದಕ್ಕೆ ಶಿಕ್ಷಣ ಇಲಾಖೆ ಕೂಡ ಸಾಥ್ ನೀಡುತ್ತಿದ್ದು, ವಿದ್ಯಾರ್ಥಿಗಳನ್ನು ಕೂಡ ಬೀದಿ ಬೀದಿಯಲ್ಲಿ ಅಲೆದಾಡಿಸಿ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಸ್ವತಃ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಕ್ಷೇತ್ರಕ್ಕೆ ಒಳಪಡುವ ಮಿಶ್ರಿಕೋಟಿ ಗ್ರಾಮದಲ್ಲಿನ ಸ್ಥಿತಿಯನ್ನು ನೋಡಿದರೆ ಎಲ್ಲರೂ ಬೆಚ್ಚಿ ಬೀಳುವಂತಿದೆ. ಸರ್ಕಾರಿ ಶಾಲೆಯ ಪಕ್ಕದಲ್ಲಿಯೇ ಗಟಾರ್ ನೀರು ಹರಿಯುತ್ತಿದ್ದು, ನಿರಂತರವಾಗಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಹಲವು ವರ್ಷಗಳಿಂದ ಸ್ಥಳೀಯರು ಹೇಳಿದರೂ ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಲಿ ಪಿ ಡಿ ಒ ಆಗಲಿ ಕ್ಯಾರೆ ಅನ್ನುತ್ತಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಮಾಧ್ಯಮಗಳ ಮೊರೆ ಹೋಗುವ ಸ್ಥಿತಿ ಸ್ಥಳೀಯರದ್ದಾಗಿದೆ. ಈಗಲಾದರೂ ಪ್ರಚಾರದ ಭರಾಟೆಯಲ್ಲಿರುವ ಅಧಿಕಾರಿಗಳು ಇತ್ತ ಕಡೆ ಗಮನ ನೀಡಿ ವ್ಯವಸ್ಥೆಯನ್ನು ಸರಿಪಡಿಸಬೇಕಿದೆ. ಇಲ್ಲದೆ ಹೋದರೆ ಘಟನೆಗಳು ನಡೆದಾಗ ಸಾಂತ್ವನ ಹೇಳಲು ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗತ್ತೆ. ಸುಮ್ಮನೆ ಪ್ರಚಾರವನ್ನು ಬಿಟ್ಟು ಜನರ ಬಳಿ ಹೋಗಿ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಕ್ಷೇತ್ರದಲ್ಲಿ ಬರುವ ಮಿಶ್ರಿಕೋಟಿ ಗ್ರಾಮದಲ್ಲಿ ಇಂತಹ ಸ್ಥಿತಿ ನೋಡಿ ಎಲ್ಲರೂ ತೊಂದರೆ ಅನುಭವಿಸುತ್ತಿದ್ದಾರೆ. ಪ್ರಾಥಮಿಕ ಶಾಲೆ ಇರುವ ಜನತಾ ಪ್ಲಾಟ್ನ ಈ ಸಮಸ್ಯೆಗೆ ತಕ್ಷಣವೇ ಸ್ಪಂದಿಸದೇ ಇದ್ದರೆ ಅನಾಹುತವಾಗುವುದು ಗ್ಯಾರಂಟಿ ಎನ್ನಲಾಗುತ್ತಿದೆ.
ಇನ್ನೂ ಮಾಡಿಲ್ರಿ ಇನ್ನೂ ಅದ.
ಇನ್ನೂ ಮಾಡಿಲ್ಲ, ಮೀಡ್ಯಾದವ್ರಿಗೆ ಹಾಕತನಿ.
ಹಾಂ, ಮತ್ತೆ ಮಾಡೋದ್ರಿ? ಮೀಡಿಯಾದವ್ರು ಬಂದ್ರೆ ಮತ್ತೆ ಒಂದು ಸ್ವಲ್ಪ ಫೋನ್ ಮಾಡ್ತೀನಿ ರೀ, ಒಂದು ಸ್ವಲ್ಪ ಏರಿಯಾದವ್ರು ತೋರಿಸ್ತಾನ ನೋಡಿ.
ಮಾಡ್ತಾನೆ ಮಾಡ್ತಾನೆ.
ಗ್ರಾಮ ಪಂಚಾಯತಿ ಆಡಳಿತ ಹೆಂಗೈತಿ ನೋಡ್ತಾರೆ.
ಹಾಂ, ಈಗ
ಈಗ ಇನ್ನೂ ತಿಳಿಸ್ತಾನ.
ಏ ಸಾಕಾಗೋಯ್ತು, ಐದಾರು ನಾಲ್ಕೈದು ವರ್ಷ ಆಯ್ತು ಈಗ ಹೇಳಕತ್ತವ್ರು ಎಲ್ಲರಿಗೂ.
ಸರಿ, ಮತ್ತೆ
ಸತ್ತ ಹೋಗುದ ಸೊಳ್ಳೆ ಹೊಡ್ತಂದ್ರೆ.